ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರ ಆಚನ್ಯ, ನೀ ಚಾಚುನು ಮರಿ ತಿನ್ನಕ ಕರೆದರ ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ. ಲಂಗ ಹಂಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದ ಬಂದ್ರ ಮುಂದ ಹೊಕ್ಕಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದ್ರ ನಂಗ ಎದಿಗೆ ದಿಂಗ ಬಡಿದಂಗ, ಮೂಗು ಮುರಿದರ ಮತ್ತೆರಡು ಕ್ವಾಟ್ರು ಎಕ್ಸ್ಟ್ರಾ ಹೊಡೆದಂಗ, ನೀ ಹೊಳ್ಳೆ ನೋಡರ ಅಕ್ಕತಿ ಉಪ್ಪಿನಕಾಯಿ ಕಡಿದಂಗ, ಹಳ್ಳಿ ಹುಡುಗನ ಹಾರ್ಟ್ ಗೆದ್ದಿ ಲಾವಣ್ಯ, ನೀ ಮೀಸಿ ಮಾವನ ಮನಸ್ಸ ಕದ್ದಿ ಲಾವಣ್ಯ, ನನ್ನ ತೆಕ್ಕೆಗೆ ಬಂದು ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ವಾರಿಗಣ್ಣಲ್ಲಿ ಬಾರಿ ನೋಡ್ತಿ ದಾರಿ ಬಿಡುವಂಗ, ನಿನ್ನ ಕಣ್ಣಿನ ನೋಟ ನನ್ನ ಕಣ್ಣಿಗೆ ನಡುವಂಗ, ಎಷ್ಟು ಹೀಟ ಅದಿಯೇ ನಿನ್ನ ಮೈಯ ಸುಡುವಂಗ, ನಿನ್ನ ಮೈಯ ಮುಟ್ಟರ ಅನಿಸ್ತತಿ ಮುತ್ತು ಕೊಡುವಂಗ, ಪ್ರೀತಿ ಪ್ರೇಮ ಮಾಡುಣು ಬಾರ ಲಾವಣ್ಯ, ನೀ ಪ್ರೀತಿ ಪ್ರೇಮ ಮಾಡುಣು ಬಾರ ಲಾವಣ್ಯ, ನಿನ್ನ ಕೈಯ ಹಿಡಿತಿನ ಕೈಯ ತಾರ ಲಾವಣ್ಯ ಲಾವಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೀನ ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರ ಪೋಟ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟು ಯಾವಕ್ಕಿಗೂ ಎದೆಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನಗೆ ಬರೋಗಿಲ್ಲ, ಸಾಯೋತನ ಸಾಕ್ತೀನಿ ಬಾರ ಲಾವಣ್ಯ, ನೀ ಸಾಯೋತನ ಸಾಕ್ತೀನಿ ಬಾರ ಲಾವಣ್ಯ, ನೀ ಕುಂತು ತಿನ್ನುವ ದುಡಿದು ಇಟ್ಟನ ಲಾವಣ್ಯ ಲಾವಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ಬಾಳು ಬೆಳಗುಂದಿಯವರು ಈ ಹಾಡಿನ ಮುಖಾಂತರ ಯೂಟ್ಯೂಬ್ ಚಾನಲ್ಲಿ ಪ್ರಸಿದ್ಧಿಯನ್ನು ಪಡೆದರು ಅಂತ ಹೇಳಲಿಕ್ಕೆ ಸುಲಭ ಅಂತ ಅನಿಸುತ್ತೆ. ಕಾರಣ, ಇದರ ಹಿಂದನೂ ಅವರು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದರು ಚಾನಲಲ್ಲಿ, ಅದು ಅಷ್ಟು ಪ್ರಸಿದ್ಧಿಯನ್ನು ಪಡೆದಿರಲಿಲ್ಲ. ಇದು ಯಾವಾಗ ವಿಡಿಯೋ ರೂಪಾಂತರದಲ್ಲಿ ಅವರು ತಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ರು, ಆವಾಗಿನಿಂದ ಹೆಸರು ಮತ್ತು ಅವರು ಯಾರು, ಅವರ ಹೆಸರು ಏನು, ಅವರ ಗತ್ತೇನು, ಅವರ ಹಾಡುಗಳು ಹೇಗೆ ಇರುತ್ತೆ ಅನ್ನೋದು ಜನರಿಗೆ ಗೊತ್ತಾದಂಥ ಆಯಿತು. ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕಲ್ಪನೆಯಲ್ಲಿ ಯಾವುದಾದ್ರೂ ಹಾಡುಗಳಿದ್ದರೆ ಅಥವಾ ನೀವು ಏನಾದರೂ ಮಾಡಿದ್ರೆ ಸಾಧನೆಯನ್ನು ಮಾಡಬೇಕು ಅಂತ ಅನಿಸಿದ್ರೆ ಅವರ ರೀತಿಯಲ್ಲಿ ಕಷ್ಟವನ್ನು ಪಟ್ಟರೆ ಎಲ್ಲ ಆಗತ್ತೆ ಅಂತ ಹೇಳ್ತಾ Kannada kasturi bro ನಮಸ್ಕಾರದ ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಬಟನನ್ನು ಒತ್ತಿಟ್ಕೊಳ್ಳಿ, ಕಮೆಂಟ್ಸನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.